ದರ್ಶನ್ ಒಬ್ಬ ಸ್ಟಾರ್ ನಟನಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಂಕಷ್ಟ ಎದುರಿಸಿದ್ದಾರೆ. ಸದ್ಯ ರೆಗ್ಯುಲರ್ ಬೇಲ್ ಮೇಲೆ ಮೈಸೂರಿನಲ್ಲಿ ವಿಶ್ರಾಂತಿಯಲ್ಲಿರೋ ದರ್ಶನ್ ಬಗ್ಗೆ ದಿನಕರ್ ಮೌನ ಮುರಿದಿದ್ದಾರೆ. ತಮ್ಮಿಬ್ಬರ ನಡುವೆ ಮನಸ್ತಾಪ ಇದೆ ಅನ್ನೋ ಅನುಮಾನಗಳಿಗೆಲ್ಲ ತೆರೆ ಎಳೆದಿದ್ದಾರೆ.
ದರ್ಶನ್ ಬಗ್ಗೆ ಮೌನ ಮುರಿದ ಸೋದರ ದಿನಕರ್. ದಾಸನ ಜೈಲಿನ ದಿನ ನೆನೆದು ಸಹೋದರ ಭಾವುಕ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಸಂಕಷ್ಟ ಎದುರಿಸ್ತಾ ಇರುವ ನಟ ದರ್ಶನ್ ಸದ್ಯ ವಿಶ್ರಾಂತಿಯಲ್ಲಿದ್ದಾರೆ. ದಾಸ ಬೇಲ್ ಪಡೆದು ಮನೆಗೆ ಬಂದ ಬಳಿಕ ಕುಟುಂಬಸ್ಥರು ಕೊಂಚ ನಿರಾಳರಾಗಿದ್ದಾರೆ. ಇನ್ನು ತಮ್ಮ ನಡುವಿನ ಮನಸ್ತಾಪ ಮರೆತು ಸೋದರ ದಿನಕರ್ ಸ್ಟೇಷನ್, ಕೋರ್ಟ್, ಜೈಲು ಅಂತ ಅಲೆದಾಡಿದ್ರು. ಇದೀಗ ದರ್ಶನ್ ಕೇಸ್ ಬಗ್ಗೆ ಮಾತನಾಡಿರುವ ದಿನಕರ್ ತೂಗುದೀಪ್, ಘಟನೆ ಬಗ್ಗೆ ಆರಂಭದಲ್ಲಿ ನಂಬೋಕೆ ಆಗ್ಲಿಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ ನ್ಯಾಯ ಯಾರ ಪರ ಇರುತ್ತೆ ಅಂತ ಹೇಳಿದ್ದಾರೆ.
ಈ ಇನ್ಸಿಡೆಂಟ್ ಆದಾಗ ಫಸ್ಟ್ ಆಫ್ ಆಲ್ ಹೌದು, ದರ್ಶನ್ ಸ್ವಲ್ಪ ಕೋಪಿಷ್ಟ, ಬಟ್ ನಮ್ಮ ಫ್ಯಾಮಿಲಿಲಿ ಯಾರೂ ಅದನ್ನು ನಂಬಿಲ್ಲ ಸರ್. ಏನು ನಡೆದಿದೆ ಅನ್ನೋದು ನಮಗೆ ಗೊತ್ತು, ನಿಮ್ಗಿನ್ನೂ ಗೊತ್ತಿಲ್ಲ. ಸೊ ಅದು ನ್ಯಾಯಾಂಗ ಅಂಗದಲ್ಲಿದೆ, ಅಲ್ಲಿ ಅವರು ಡಿಸೈಡ್ ಮಾಡ್ತಾರೆ ಏನು ಅಂತ, ಅವರು ವೆರಿಫೈ ಮಾಡ್ತಾರೆ ಯಾರು ಸರಿ ಯಾರು ತಪ್ಪು ಅಂತ ಹೇಳ್ತಾರೆ. ಅದಾದಮೇಲೆ ನಿಮಗೂ ನೀಟಾಗಿ ಗೊತ್ತಾಗುತ್ತೆ, ನಿಮಗೂ ಗೊತ್ತಾಗುತ್ತೆ, ನಿಮ್ಮ ಥ್ರೂ ಜನಕ್ಕೂ ಗೊತ್ತಾಗುತ್ತೆ.
ನಮ್ಮಿಬ್ಬರ ಜಗಳ ಗಂಡ ಹೆಂಡತಿ ಜಗಳದಂತೆ. ಅಂದಹಾಗೆ ದರ್ಶನ್ ಸೋದರ ದಿನಕರ್ ಹಾಗೂ ಅಮ್ಮನ ಜೊತೆಗೆ ಮಾತು ಬಿಟ್ಟಿದ್ರು ಅನ್ನೋ ಸುದ್ದಿ ಹಬ್ಬಿತ್ತು. ಆದ್ರೆ ಇದಕ್ಕೆಲ್ಲ ತೆರೆ ಎಳೆದಿರುವ ದಿನಕರ್, ನಮ್ಮ ಮನಸ್ತಾಪ ಎಲ್ಲ ಗಂಡ ಹೆಂಡಿರ ಜಗಳದಂತೆ ಸರಿ ಹೋಗ್ತಾ ಇತ್ತು. ಆದ್ರೆ ದರ್ಶನ್ ಜೈಲಿಗೆ ಹೋದಾಗ ಬೇಸರವಾಗಿತ್ತು. ಬೇಲ್ ಸಿಗೋದು ತಡವಾದಾಗ ಮನೆಯವರೆಲ್ಲ ಬಹಳ ನೊಂದಿದ್ರು ಅಂತ ಹೇಳಿದ್ದಾರೆ.
ಓ, ದರ್ಶನ್ ಜೊತೆ ದಿನಕರ್ ಕಾಣಿಸ್ಕೋತಾ ಇಲ್ಲ, ದರ್ಶನ್ ಜೊತೆಲಿ ಅಮ್ಮ ಕಾಣಿಸ್ಕೋತಿಲ್ಲ ಅಂದಿದ ತಕ್ಷಣ ಅವರು ಪ್ರಾಬ್ಲಮ್ ಇದೆ ಅಂತ ನೀವು ಅನ್ಕೊಂತಾ ಇದ್ದೀರಾ. ಆ ಥರ ಇಲ್ಲ, ಎಲ್ಲದಕ್ಕೂ ಎರಡು ವ್ಯೂ ಇರುತ್ತೆ, ಒಂದು ನಿಮ್ಮ ವ್ಯೂ, ಇನ್ನೊಂದು ನಮ್ಮದು ಒರಿಜಿನಲ್ ವ್ಯೂ. ಸೊ ಆ ರೀತಿಲಿ ನಾವೆಲ್ಲ ಒಟ್ಟಿಗೆನೇ ಇದ್ವಿ. ಸಣ್ಣ ಪುಟ್ಟದ ಈಗ ಮಾತಾಡ್ತಾ ಇರ್ತೀವಿ. ಈಗ ನಾವು ಗಂಡ ಹೆಂಡತಿ ಮಾತಾಡ್ಬೇಕಾದ್ರೆ ಅವ್ರವ್ರ ಪಾಯಿಂಟ್ ಆಫ್ ವ್ಯೂ ಬೇರೆ ಇರುತ್ತೆ, ಅಲ್ಲಿ ಮಾತುಕತೆಗಳು ಆಗುತ್ತೆ. ಸ್ವಲ್ಪ ದಿನ ಒಂದು ಅರ್ಧ ಗಂಟೆ 1 ಅವರ್ ಮಾತು ಬಿಡೋದು, ಒಂದಿನ ಮಾತು ಬಿಡೋದು, ಅದು ನಡೆದೇ ನಡೆಯುತ್ತೆ. ಸೊ ಆ ಥರನೇ ಎವ್ರಿ ರಿಲೇಷನ್ಶಿಪ್ಪಲ್ಲಿ ಅದು ಇದ್ದೇ ಇರುತ್ತೆ. ಈಗ.
ಸದ್ಯ ದರ್ಶನ್ ಮೈಸೂರಿನಲ್ಲಿ ವಿಶ್ರಾಂತಿಯಲ್ಲಿದ್ದಾರೆ. ಗುಣಮುಖರಾದ ನಂತರ ಕೂಡಲೇ ಡೆವಿಲ್ ಶೂಟಿಂಗಿಗೆ ಹಾಜರಾಗ್ತಾರಂತೆ. ಅಷ್ಟೇ ಅಲ್ಲ, ರಾಯಲ್ ಸಿನಿಮಾಗೂ ಶುಭ ಹಾರೈಸಬಹುದು, ಕಾದು ನೋಡ್ತಾ ಇರಿ ಎಂದಿರುವ ದಿನಕರ್ ಸಹೋದರನ ಬಗ್ಗೆ ಮೌನ ಮುರಿದಿದ್ದಾರೆ. ಮುಂದಿನ ದಿನಗಳಲ್ಲಿ ದರ್ಶನ್ ಹೇಗೆಲ್ಲ ಸಿನಿಮಾ ಮೂಲಕ ಕಂಬ್ಯಾಕ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. Malatesha Jaggin, entertainment bureau, TV9.